Hi guys, welcome back to Harini Likhitha YouTube channel. ಇವತ್ತೆಂತಕ್ಕೆ video ಮಾಡ್ತಿದ್ವಿ ಅಂದರೆ, ಎಲ್ಲರೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ video ಮಾಡ್ತಿದ್ದು. ನಾವಿವತ್ತೆಲ್ಲ ಹೋಗ್ತಿದ್ವಿ ಈಚ್ ಕಡೆ, ಅಂದರೆ ವಾಕಿಂಗ್ಗೋಸ್ಕರ. ಯಾವ ಜಾಗಕ್ಕೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಎಲ್ಲಪ್ಪ?
ಇಲ್ಲಿ ಮೋರಿ ಮಾಡ್ತಾರೆ ಅನ್ಸುತ್ತೆ.
ನೋಡಿ ಫ್ರೆಂಡ್ಸ್.
ಆಳ ಇಲ್ಲ.
ಹೋಗು, ಆಳ ಒಳಗಡೆ ಬಿಡ್ತೀಯ.
ಆಳ ಇಲ್ಲ, ಆಳ ಇಲ್ಲ.
ಒಳಗಡೆಗೆ ಹ್ಞೂ ಕಣೆ, ನಮ್ಮ ತಾತ.
ಇಲ್ಲಿ ಇಲ್ಲಿ.
ಹ್ಞೂ, ನಮ್ಮ ತಾತ ಕರು ತೊಳಿತಾ ಇತ್ತಾ, ಅವಾಗ ನಾನು ಸುಮ್ಮನೆ ಆಟ ಆಡಕ್ಕಂತ ಹೋದೆ ಒಳಗಡೆ. ಹಂಗೆ ಹೋಗ್ಬಿಟ್ಟಿದ್ದೀನಿ ಒಳಗಡೆ. ಆಮೇಲೆ ನಮ್ಮ ತಾತ ಬಂದು.
ಹೋಗಿ ಹೋಗಿ ಅಲ್ಲಾಡ್ರಿ. ಇಲ್ಲಿ ಸ್ಲಿಪ್ಪರ್ ಬಿಚ್ಚೋ ಜಾಗ, ಇಲ್ಲಿ ಬಿಚ್ಬಿಟ್ಟು ಅಲ್ಲೋಗೋಣ ಬನ್ನಿ. ಆಳ ಇಲ್ಲ ಅಂತ ಆಡ್ಬೋದು ನೋಡು. ನೋಡ್ಬಿಟ್ಟು ಫ್ರೆಂಡ್ಸ್, ಆಡ್ಬೋದು ಇಲ್ಲಿ.
ಏ ಲಿಖಿತ್, ಸರಿ ಏಮಿತಾ?
ಏನಂದ್ರೆ ನೀನು ಮೊಸಳೆ ಏನೂ ಇಲ್ಲ, ಹತ್ತು ಅಮ್ಮ ನಂಗೆ. ಆಳ ಇಲ್ಲ, ಹೋಗಿ.
ಬಾ, ಇಷ್ಟೇ ಬಾ, ಸಾಕು. ಇಲ್ಲಿ ಲಿಖಿತ, ಇಷ್ಟೇ ಸಾಕು.
ಈ ಕಡೆ ಬರ್ತೀನಿ.
ಏ, ಇಷ್ಟೇ.
ಅಮ್ಮ.
ಎಷ್ಟು?
ಆಳ ಐತೆ ಇಲ್ಲ ಓಯ್.
ಆಳ ಐತೆ ಕಣೆ ಒಳಗಡೆ.
ಐತೆ.
ಒಳಗಡೆ ಒಂಥರ ಮಣ್ಗಳು ತೊಳೆಂಗ ಇದೆ.
ಅವನು ಕಲಿದು.
ಎಂಜಾಯ್.
ಇದೈತೆ ಫ್ಲವರ್, ಆದ್ರೆ ಆ ಕಡೆ ಹೋದ್ರೆ ಮಣ್ಣು ಹೋಗ್ಬಿಡುತ್ತೆ ಒಳಗಡೆ.
ಚೆನ್ನಾಯ್ತದ. ಅರೆ, ಇಷ್ಟೇ ಇಷ್ಟಿರೋದು, ನೀನು ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಜಸ್ಟ್ ಅಷ್ಟೇ, ಇಷ್ಟೇ ಬಂದಿದ್ದಕ್ಕೆ ಇಷ್ಟೊಂದು ಎದುರ್ತವ್ರೆ ಎಲ್ಲರೂ.
ಐತೆ.
ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಫೋನ್ ಹುಷಾರಮ್ಮ ತಾಯಿ.
ಹ್ಞೂ ಅರಿಣಿ, ಗಟ್ಟಿಯಾಗಿ ಇಟ್ಕೋ.
ಇದೆ ನಿಂಗೆ.
ಏ ಮೀನು, ಮೀನು.
ಎಲ್ಲೇ?
ಅಲ್ಲಿ ನೋಡೆ.
ಎಲ್ಲೇ?
ಅಲ್ಲಿ ನೋಡಿ, ಅಲ್ಲಿ ಕರೆಕ್ಟಾಗಿ ನೋಡೆ, ಮೀನು.
ಏ, ಮೀನು ನೋಡಿ ಇಲ್ಲಿ.
ಮೀನು ಕಾಣಿಸ್ತಾ ಹರಿಣಿ? ಮೀನು.
ಏನು?
ಕಾಲು ಫುಲ್.
ಅಪ್ಪ ಬಾಪ್ಪ ನೀನು.
ನೋಡಿಲ್ಲಿ, ಕಾಲು ನೋಡಣಿ. ಈ ಕಾಲು ನೋಡ್ಕೊಂಡು ಬ್ಲಾಕ್ ಆಗ್ಬಿಡುತ್ತೆ.
ಮತ್ತೆ ಮುಂದೆ ಬಾರೆ.
ಏ, ಅಲ್ಲಿವರೆಗೂ ಯಾರು ಹೋಗ್ತೀರಾ? ನಾನು ಕೂಡ ಅಲ್ಲಿವರೆಗೂ.
ಹೋಗು ನೀನೇ.
ಆಟ ಆಡೋ ಬದಲು ಇವ್ರಿಬ್ರು.
ನನ್ನ ಪ್ಯಾಂಟ್ ನೆಂದೋಯ್ತದಿ.
ಈ ಚಳಿಗೆ.
ನನ್ನ ಪ್ಯಾಂಟ್ ಹೋಯ್ತು ಹೋಗಿ.
ಇಲ್ಲಿ ಬರ್ರಿ.
ನನ್ನ ಪ್ಯಾಂಟ್.
ಏ ಬಾಯ್ ಬಾಯ್, Mithu is coming with me.
ಬಿಡು.
ಇಲ್ಲೇ ಮ್ಯಾಚ್.
ಏ ಬನ್ರಿ ಬನ್ರಿ.
ಏನಿತ್ತ, ನನ್ನನ್ನು ಬೀಳಿಸ್ತಲ್ಲ, ನೀನು ಬಿದ್ದೋಯ್ತೀಯ.
ಯಾಕಲ್ಲ ಹಿಂತಾಗೆ? ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಮೇಘನ, ಮೇಘನ, ಇಲ್ಲಿ ಕುತ್ಕೊ ಬರ್ರಿ, ಇಲ್ಲಿ ಕುತ್ಕೊ ಬರ್ರಿ.
ಏ ಬೇಡ, ಇಲ್ಲಿಕ್ರೆ.
ಏ ಬಾಯ್ ಮಿತ್ತಿಲ್ಲ, ಬಾ, ಇಲ್ಲಿ ಕುತ್ಕೊ ಬಾ.
ಕುತ್ಕೊಬಿಡಲ್ಲಿ. ಮಣ್ಣು ಮಣ್ಣು ಇಲ್ಲಿ ಕುತ್ಕೊಳ್ರಿ.
ಏ ಮಿಥುನ, ಬರ್ರಿ, ಇಲ್ಲಿ ಕುತ್ಕೊ ನೋಡಿ ಸ್ವಲ್ಪ ನಿಂಗೆ ನೋಡಿಲಿ ಅಷ್ಟೇ ಸೈಡ್ ಇರೋದು.
ಬರ್ಲಿಲ್ಲ.
ಮುಂದೆ ಕಣ ಬನ್ರಿ ಅಂದ್ರೆ ಇವರು.
ನನ್ನ ಪ್ಯಾಂಟ್ ಅಷ್ಟೇ ಮಾಡ್ಕೊಳ್ಳೋದು.
ಬಾ ಮೇಘನ, ಪರವಾಗಿಲ್ಲ.
ಬರಕ್ಕಾಗಿಲ್ಲ ಅಂದ್ರೆ
ಏ
ಅಂಕಲ್, ನಾವು ಬರಕ್ಕಾಗಿಲ್ಲ ಅಂದ್ರೆ ಬರ್ತೀರಾ?
ಅಕ್ಕ ಬಾಪ.
ಬಾ. ಏ ಲಯನಿತಾ,
ಬನ್ರಿ.
ಲಯನೇ ಮೀತಾ.
ಇವ್ಳ್ ನೋಡು, ಹೋಗ್ತಾಳೆ ಇತ್ತೆ.
ಇರು ಮಿತ್ರ, ಬರ್ತೀನಿ. ಯಾಕೆ ನೀನು?
ಚಂದ ಹಾಕೊಂಡು
ಏ ಬಬಲ್ಸು
ಏ
ನಾನು ಈ ಕಡೆ ಹೋಗ್ತೀನಿ.
ನಂಗ್ ಬರಕ್ಕಾಯ್ತಲ್ಲ.
ಅರೆ, ಈ ಕಡೆ ಕಡೆ ಬಿಸಿ ಐತೆ.
ಅಪ್ಪ ಚೆನ್ನಾಗ್.
ಏ ಮಿಥುನ, ಕುತ್ಕೊಂಡು.
ಏ ಬನ್ರಿ ಮೇಘನ, ಇಲ್ಲಿ ಬನ್ರಿ, ಬನ್ರಿ ಇಲ್ಲಿ.
ಮಣ್ಣು ಈ ತರ ಇರೋದು ಕೆಳಗಡೆ ನೋಡಿಲ್ಲ, ಈ ತರ ಮಣ್ಣಿರೋದು.
ಎತ್ತು ಮೇಲೆ.
ಹೌದಾ? ಏ, ಏನಾಗಲ್ಲ.
ಏನು ಆಗಲ್ಲ, ಮಣ್ಣಂದ್ರೆ ಮಣ್ಣೆ.
ನೀನು ಓಯ್, ಮುಳುಗೋಗ್ಬಿಟ್ಟೆ.
ಏ ಮಿಥುನ್, ಬಾರೋ.
ಏ ಮಿತ, ಮಾಡಿ ಸ್ವಿಮ್ಮಿಂಗ್ ಮಾಡ್ತೀಯ ಅಂತಲ್ಲ?
ವಾವ್, ಎಷ್ಟು ಐತೆ.
ಸ್ವಿಮ್ಮಿಂಗ್ ಮಾಡ್ತೀನಿ ಮಾಡೆ.
ಶೂಟ್ ಹಾಕೊಂತಲ್ಲ.
ಮಿಥುನ್, ಬಾರೋ.
ಬಾ.
ಎಲ್ಲಿಗೆ?
ಏ, ಆ ಕಡೆ ಹೋಗೋಣ ಬರ್ರೆ.
ಈಗ ನಾವು ನೋಡಿ, ನೀವು ನೋಡ್ರಲ್ಲ ಫ್ರೆಂಡ್ಸ್, ನಾವು ಅಲ್ಲಿ ಹೋಗಿದ್ವಿ. ನಮ್ಮೂರ ಪಕ್ಕನೇ ಇರೋದು ಅಲ್ಲಿ ನೀರು. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಆಳೆನೂ ಕೂಡ ಇತ್ತು. ಆದರೆ ನಾವು ಫುಲ್ಲು ಒಳಗಡೆ ಚೆನ್ನಾಗಿತ್ತು ಫ್ರೆಂಡ್ಸ್. ಬಟ್ಟೆ ಎಲ್ಲ ಫುಲ್ಲು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ಬಟ್ಟೆ ಎಲ್ಲ ನಂದೋಗಿತ್ತು, ನನ್ನ ಬಟ್ಟೆನೂ ಅಷ್ಟೇ. ಮನೆಗೆ ಬಂದರೆ ಸ್ನಾನ ಮಾಡ್ಕೊಂಡು ನೋಡ್ಬೋದು ಫ್ರೆಂಡ್ಸ್ ಇವಾಗ. ಅದಕ್ಕೆ ಈ video ಇಲ್ಲೇ ಎಂಡ್ ಮಾಡ್ತೀನಿ friends. Thank you for watching. ಹಂಗೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್.
Thank you.
Bye.